ಮಾತ್ರ ಸಿಟಿಗಳಲ್ಲಿ ತುಂಬಾ ಹೀಟ್ ಆಗುತ್ತಲ್ವಾ ಗಾಡಿ? ಏನೋ ಗೊತ್ತಿಲ್ಲ, ಒಂದು ಇದೊಂದು ವೇಸ್ಟ್ ಪಾರ್ಟ್ ಅನ್ಸುತ್ತೆ ನನ್ನ ಪ್ರಕಾರ. ಕಾರ್ ಮೇಂಟೈನ್ ಮಾಡೋದು, ಸಿಟಿಲಿ ಒಂದು ಹಿಮಾಲಯನ್ ಮೇಂಟೈನ್ ಮಾಡೋದು ಎರಡು ಒಂದೇ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ruthwik_kannadiga thirteen. ಗೊತ್ತಲ್ಲ ಈಗ ನಾವು ಯಾವ ಗಾಡಿ ಮುಂದೆ ಇದೀವಿ ಅಂತ. ಹಿಮಾಲಯನ್ ಬಿ ಎಸ್ ಫೋರ್ ಗುರು. B S three B S four almost ನೋಡೋಕೆ ಸೇಮ್ ಇದೆ. ಬಟ್ ಇನ್ನೊಂದೇನು ಅಂದರೆ ಬಿ ಎಸ್ ಫೋರಲ್ಲಿ ಸ್ವಲ್ಪ ಅಪ್ಗ್ರೇಡ್ ಮಾಡಿದ್ದಾರೆ. ಅದೇನೇನು ಅಪ್ಗ್ರೇಡ್ ಮಾಡಿದ್ದಾರೆ ನಾನೆಲ್ಲ ಹೇಳ್ತೀನಿ. ವೀಲ್ಸ್ನ ಕೊಡ್ತಾರೆ, ಅದ್ರ ಜೊತೆಗೆ ನೈಂಟಿ ಬಾರ್ ನೈಂಟಿ ಸೆಕ್ಷನ್ ಟೈರ್ಸ್ನ ಕೊಡ್ತಾರೆ. ಮತ್ತೆ ಮುಂದೆನೂ ಸಹ ನಮ್ಗೆ ಏನು ಅಂದರೆ ಡಿಸ್ಕ್ ಬ್ರೇಕ್ನ ಕೊಡ್ತಾರೆ ಗುರು. ಬಟ್ ಅದೇ ಥರ ಬ್ಯಾಕ್ ಸೈಡಲ್ಲೂ ಅಷ್ಟೇ ನಮಗೆ one twenty bar ninety section ಟೈರ್ಸ್ನ ಕೊಡ್ತಾರೆ. ಮತ್ತೆ ರೇರಲ್ಲೂ ಕೂಡ ನಮಗೆ ಡಿಸ್ಕ್ ಬ್ರೇಕ್ನ ಕೊಡ್ತಾರೆ ಗುರು. ನನಗೆ ಇನ್ನೊಂದು ಇಷ್ಟ ಏನು ಅಂದ್ರೆ ಗಾಡಿಲಿ ಇದ್ರ ಮೀಟರ್ ಗುರು. ಮೀಟರ್ ಲುಕ್ ಮಾತ್ರ ಸಕ್ಕತ್ತಾಗಿ ಕೊಟ್ಟಿದ್ದಾರೆ. ಆ ಮೀಟರ್ ಅಲ್ಲಿ ಒಂದೊಂದು ಪಾರ್ಟ್ ಸಹ ಕ್ರೇಜಿಯಾಗಿ ಕಾಣುತ್ತೆ. ಬಟ್ ಸ್ಟಾರ್ಟಿಂಗ್ ನೋಡಿದಾಗ ನನಗೆ ಇದ್ರ ಬಗ್ಗೆ ನಾಲೆಡ್ಜ್ ಇರಲಿಲ್ಲ ಅಷ್ಟು. ಯಾವ್ಯಾವ ಮೀಟರ್ ಏನೇನು ಕೊಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಎಲ್ಲ ತಿರುಗ್ತಿದೆ, ರೌಂಡ್ ರೌಂಡ್ ಇದೆ ಅಂತ ಮಾತ್ರ ಗೊತ್ತಿತ್ತು. ಒಂದು ಸ್ಪೀಡೋಮೀಟರ್ ಬಂದ್ಬಿಟ್ಟು ಅನಲಾಗ್ ಕೊಟ್ಟಿದ್ದಾರೆ. ಅದನ್ನ ಬಿಟ್ರೆ ಕೆಳಗಡೆ ಓಡೋಮೀಟರ್ ಬಂದ್ಬಿಟ್ಟು ಡಿಜಿಟಲ್ ಕೊಟ್ಟಿದ್ದಾರೆ. ಅದನ್ನ ಬಿಟ್ರೆ ಇದು ಆರ್ ಪಿ ಎಮ್, ಎಷ್ಟು ಆರ್ ಪಿ ಎಮ್ ಅಲ್ಲಿ ರನ್ ಆಗ್ತಿದೆ ಗಾಡಿ ಅಂತ. ಅದನ್ನ ಬಿಟ್ರೆ ಇದು ಫ್ಯೂಯಲ್ ನ್ಯಾವಿಗೇಷನ್, ಅದನ್ನ ಬಿಟ್ರೆ ಇದು ಗೇರ್ಸ್ ಗುರು. ಫಸ್ಟ್ ಗೇರ್ ಇದೆಯಾ ಸೆಕೆಂಡ್ ಗೇರ್ ಇದೆಯಾ ಅಂತ. ಈ ಗಾಡಿ ಈಗ ಸೆಕೆಂಡ್ ಗೇರ್ ಇದೆ, ಅದಕ್ಕೋಸ್ಕರ ಜಿ ಟೂ ಅಂತ ತೋರಿಸ್ತಿದೆ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಗುರು. ಬಟ್ ಇನ್ನೊಂದು ಏನೋ ಯೂನಿಕ್ನೆಸ್ ಅಂದ್ರೆ ಇದರಲ್ಲಿ ಎಕ್ಸಾಸ್ಟ್ ಸೌಂಡ್. ಎಕ್ಸಾಸ್ಟ್ ಸೌಂಡ್ ಕೇಳಿಸ್ತೀನಿ ಬನ್ನಿ. ಈ ಗಾಡಿ ಸೌಂಡ್ ಏನಕ್ಕೆ ಈ ತರ ಬರುತ್ತೆ ಅಂದ್ರೆ ಒಂದು ಲಾಂಗ್ ಎಕ್ಸಾಸ್ಟ್ ಇದೆಯಲ್ಲ, ಅದಕ್ಕೋಸ್ಕರ ಸೌಂಡ್ ನಮಗೆ ಸ್ಪ್ಲಿಟ್ ಆಗುತ್ತೆ, ಸ್ಪ್ಲಿಟ್ ಸೌಂಡ್ ಸಿಗುತ್ತೆ ನಮಗೆ. ಇಂಜಿನ್ ಸೆಗ್ಮೆಂಟೇಷನ್ ನೋಡೋದಾದ್ರೆ ಗಾಡಿ four hundred and eleven C C single cylinder, ಜೊತೆಗೆ thirty two N M torque ಗುರು. ಗಾಡಿ ಪವರ್ ಮಾತ್ರ ಸಖತ್ತಾಗಿದೆ. ಈ ಗಾಡಿಗಳನ್ನ ನಾನು ಪರ್ಫಾರ್ಮೆನ್ಸ್ ಮತ್ತೆ ಸ್ಪೀಡ್ ಪರ್ಪಸ್ ಹೇಳಲ್ಲ. ಇನ್ನೊಂದು ಏನ್ ಏನಕ್ಕೆ ಈ ಗಾಡಿ ಇಷ್ಟ ಅಂದ್ರೆ, ನಾನು ಹಿಂಗ್ ಬಂದ್ ಫ್ರಂಟ್ ಅಲ್ಲಿ ನಿಂತಿದೆ ಗುರು, ಇಲ್ಲಿ ನೋಡ್ತಾ ಇದೀನಿ ನಂಬರ್ ಪ್ಲೇಟ್ ಎಲ್ಲಿದೆ ಅಂತ. ಇಲ್ಲಿ ಕೆಳಗ್ ಬಗ್ಗಿ ನೋಡಿದ್ರೆ ಈ ಗುಹೆಯಲ್ಲಿ ಕಾಣುತ್ತೆ ಆ ನಂಬರ್ ಪ್ಲೇಟ್.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಏನಕ್ಕೆ ಹಿಮಾಲಯನಲ್ಲಿ ನಂಬರ್ ಪ್ಲೇಟ್ ಕೆಳಗೆ ಹಾಕಿದ್ದಾರೆ ಬ್ರೋ?
ಫೈನ್ ಬೀಳ್ಬಾರ್ದು.
ಫೈನ್ ಬೀಳ್ಬಾರ್ದಲ್ಲ, ಮೇನ್ ರೀಸನ್ ಏನಕ್ಕೆ ಅಂದ್ರೆ ನಿಮ್ಮಂತರೆಲ್ಲ ಮುಂಚೆನೆ ದುಡ್ಡು ಕೊಟ್ಟು ಹಿಮಾಲಯನ್ ಆಕ್ಸೆಸರೀಸ್ ಆಗ್ಬೋದು. ಕೊಡಿಲಿ, ಇದು ಯಾವುದು ಕಂಪನಿ? ಓ, ರಾಯಲ್ ಎನ್ಫೀಲ್ಡ್.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಮುಂಚೆನೆ ನೀವು ರಾಯಲ್ ಎನ್ಫೀಲ್ಡ್ಗೆ ಮತ್ತೆ ಹಿಮಾಲಯನ್ಗೆ ಎಷ್ಟೊಂದು ದುಡ್ಡನ್ನೆಲ್ಲ ಖರ್ಚು ಮಾಡಿರ್ತೀರಾ, ಅದ್ರಲ್ಲಿ ಬೇರೆ ಇಪ್ಪತ್ತು ಇಪ್ಪತ್ತೈದು ಮೈಲೇಜ್ ಬರುತ್ತೆ. ಅಟ್ಲೀಸ್ಟ್ ಟ್ರಾಫಿಕ್ ಅಲ್ಲಿ ಹೋದಾಗ ಫೈನ್ ಆದ್ರೂ ಸ್ವಲ್ಪ ರೆಡ್ಯೂಸ್ ಮಾಡಕ್ಕೆ ಎಷ್ಟು ತಲೆ ಉಪಯೋಗಿಸಿ ಜನಗಳ ಮೇಲೆ ಮತ್ತೆ ಕಸ್ಟಮರ್ಸ್ ಮೇಲೆ ಎಷ್ಟು ಕನ್ಸರ್ನ್ ಇಟ್ಟಿದ್ದಾರೆ ಅಂತ. ಫಸ್ಟ್ ನಮಗೆ ಹಿಮಾಲಯನ್ ಅಂದ್ರೆ ನೆನಪಾಗೋದು ಫಸ್ಟ್ ಆಫ್ ರೋಡಿಂಗ್ ಗುರು. ನೋಡಿ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಹಿಮಾಲಯನ್ ಅಂದ್ರೆ ಗೊತ್ತಲ್ಲ, ಕಾಶ್ಮೀರ್ ಸೈಡಲ್ಲೆಲ್ಲ ಹಿಮ ಯಾವ್ಯಾವ ಥರ ಇರುತ್ತೆ, ಹಿಮಾಲಯನ್ ರೇಂಜಸ್ ಯಾವ ಥರ ಇರುತ್ತೆ ಅಂತ. ಬಟ್ ಹಿಮಾಲಯನ್ ಅಂತಾರೆ ಹಿಮಾಲಯಕ್ಕೆ ಹೋಗೋದ್ಬಿಟ್ಟು ಜಾಸ್ತಿ ಇಲ್ಲಿ ಓಡಾಡೋದೇ ಸಿಟಿಗಳಲ್ಲಿ. ಏನಕ್ಕೆ ಅಂತಲೇ ಹೇಳ್ತೀನಿ ಬನ್ನಿ ಅದನ್ನು. ಎಷ್ಟೋ ಜನಕ್ಕೆ ಇದೇನು ಅಂತಾನೆ ಗೊತ್ತಿರಲ್ಲ ಗುರು, ಬಟ್ ಶೋಕಿ ಪರ್ಪಸ್ಗೆ ಅನ್ಕೊಂಡಿರ್ತಾರೆ. ಇವನ್ if in case ಏನಾದ್ರು ನೀವು ಲಾಂಗ್ ರೈಡ್ ಹೋದಾಗ ಮಣ್ಣು ಆಗಿರ್ಬೋದು, ದೊಡ್ಡ ದೊಡ್ಡ ಕಲ್ಲಾಗಿರ್ಬೋದು, ಇಲ್ಲೆಲ್ಲಾದ್ರೂ ಟೈರ್ ರೊಟೇಟ್ ಆಗಬೇಕಾದ್ರೆ ಇಲ್ಲಿ ಸಿಗಾಕೊಂಡು ಇದು ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಮತ್ತೆ ಗಾಡಿನೂ ಟೈರ್ ಸಹ ನಿಂತ್ಕೊಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾಲ್ಕು ನಿಮಗೆ ಏನು ನಟ್ ಕೊಟ್ಟಿದ್ದಾರೆ, ಇದನ್ನ ನೀವು ಲಾಂಗ್ ರೈಡೆಲ್ಲ ಹೋದಾಗ ಇದನ್ನ ಬಿಚ್ಚಿಬಿಟ್ಟು ಇದನ್ನ ಸಹ ಯೂಸ್ ಮಾಡ್ಬೋದು. ಮತ್ತೆ ಇದು ಇನ್ನೊಂದು ಏನಕ್ಕೆ ಯೂಸ್ ಅಂದ್ರೆ, if in case tyre rotate ಆಗಬೇಕಾದ್ರೆ ಅದರಿಂದ ರೊಟೇಟ್ ಆಗಿ ಬೀಳೋ ಕಲ್ಲು ಹೆಡ್ಲೈಟ್ಗೆ ಹೊಡಿಬಾರ್ದು ಅಂತ ಪ್ರೊಟೆಕ್ಷನ್ಗೋಸ್ಕರ ಈ ಮುಂದ್ಗಡೆ ನಿಮಗೆ ಈ ಮಡ್ಗಾಡ್ನ ಕೊಟ್ಟಿದ್ದಾರೆ ಗುರು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ತುಮಕೂರು ಯೂನಿವರ್ಸಿಟಿ ರೋಡ್ ಹಂಪ್ಸ್ಗಳು ಮಾತ್ರ ಮಸ್ತ್ ಇದೆ. ಬಟ್ ನೋ ವರೀಸ್. ಮುಂಚೆ ಎಲ್ಲ ನೀವು ಹಿಮಾಲಯನ್ ಬುಕ್ ಮಾಡ್ಬೇಕು ಅಂದ್ರೆ ಮಿನಿಮಮ್ ಒಂದು ಸರ್ಟೆನ್ ಟೈಮ್ ಪೀರಿಯಡ್ ನ ವೇಟ್ ಮಾಡ್ಬೇಕಾಗಿತ್ತು. ಹೋಗಿದ್ಕೊಳ್ಳೆ ಗಾಡಿನ ನೀವು ಬುಕ್ ಮಾಡಿದ್ಕೊಳ್ಳೆ ನಿಮಗೆ ಗಾಡಿ ಸಿಗ್ತಾ ಇರಲಿಲ್ಲ ಗುರು. ಆಗ ಗಾಡಿ ಬೆಲೆ ಮೂರ್ ಲಕ್ಷ ಇಂದ ಮೂರುವರೆ ಲಕ್ಷ ಆಯ್ತು ಗುರು ಗಾಡಿದು. ನೋಡಿ, ಫ್ರಂಟ್ ಸೈಡ್ ನಮಗೆ ಹ್ಯಾಲೋಜನ್ ಹೆಡ್ಲೈಟ್ ಕೊಟ್ಟಿದ್ದಾರೆ ಮತ್ತೆ halogen indicator. But back side ಮಾತ್ರ ಈ ಟೈಲ್ ಲ್ಯಾಂಪ್ ನೀವೇನ್ ನೋಡ್ತಾ ಇದ್ದೀರಾ, ಇದು ಮಾತ್ರ ಎಲ್ ಇ ಡಿ ಗುರು. ನೋಡಿ, Himalayan for a reason. Fifteen litres tank capacity ಜೊತೆಗೆ ಶೋರೂಮ್ ಅಲ್ಲಿ ತರ್ಟಿ ಕಿಲೋಮೀಟರ್ಸ್ ಪರ್ ಲೀಟರ್ ನ ಮೈಲೇಜ್ ನ ಕೋಟ್ ಮಾಡಿದ್ದಾರೆ. ಬಟ್ ಖಂಡಿತವಾಗ್ಲೂ ಅಷ್ಟು ಬರಲ್ಲ. ಸಿಟಿಲಿ ನೀವು ಏನಿಲ್ಲ ಅಂದ್ರೂ ಒಂದು ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೈವ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ರಾಯಲ್ ಎನ್ಫೀಲ್ಡ್ ಓನರ್ ಹೇಳಿದ್ದಾರೆ ಅಷ್ಟು ಬರುತ್ತೆ ಅಂತ. ಬಟ್ ಇದ್ರಲ್ಲಿ ಇನ್ನೊಂದು ಏನ್ ನನಗೆ ಇಷ್ಟ ಆಗಿದ್ದು ಅಂದ್ರೆ ಇದ್ರಲ್ಲಿ ಇರೋ ಲೋಗೋ ಯಾವ ತರ ಮಾಡಿದ್ದಾರೆ ನೋಡಿ. Yours may go fast but mine can go anywhere. ಎಲ್ಲಿ ಬೇಕಾದ್ರೂ ಹೋಗುತ್ತಾ? ಎಲ್ಲಿ ಬೇಕಾದ್ರೂ ನುಗ್ಗಿಸ್ತೀರಾ? <laughs> ನಿಮಗೆ ಏನಿಲ್ಲ ಅಂದ್ರೂ ಹಿಮಾಲಯನಲ್ಲಿ ನೀವು ಕುತ್ತಿ ಓಡಿಸ್ತಿದ್ದೀನಿ ಅಂದ್ರೆ ಮಿನಿಮಮ್ ಫುಲ್ ಟೋ ಸಿಗ್ಬೇಕು ಅಂದ್ರೆ ಫೈವ್ ಸಿಕ್ಸ್ ಇಂದ ಫೈವ್ ಸೆವೆನ್ ಇದ್ರೆ ಆರಾಮಾಗಿ ಫುಲ್ ಟೋ ಸಿಗುತ್ತೆ. ಇಲ್ಲಾಂದ್ರೆ ನೀವು ಟಿಪ್ ಟೋ ಇಟ್ಕೊಂಡು ಮ್ಯಾನೇಜ್ ಮಾಡ್ಬೇಕಾಗುತ್ತೆ. ಇದರಲ್ಲಿ ಮೋಟೋ ಕೇರ್ ಅವ್ರದ್ದು ಎಕ್ಸ್ಟ್ರಾ ಆಕ್ಸೆಸರೀಸ್ ಕೊಟ್ಟಿದ್ದಾರೆ. ಇದೊಂದು ಕ್ರಾಶ್ ಗಾರ್ಡ್ ಆಗಿರ್ಬೋದು, ಅದನ್ನ ಬಿಟ್ರೆ ಹಿಂದೆ ಟಾಪ್ ಬಾಕ್ಸ್ ಇನ್ಸ್ಟಾಲ್ ಮಾಡಿಸ್ಕೊಳಕ್ಕೆ ಮೋಟೋ ಕೇರ್ ಅವ್ರದ್ದು ಎಕ್ಸ್ಟ್ರಾ ಆಕ್ಸೆಸರೀಸ್ ನ ಹಾಕಿದ್ದಾರೆ ಗುರು. ಹಿಮಾಲಯನಲ್ಲಿ ಇಲ್ಲಿಂದ ಹತ್ತಬೇಕು ಅಂದ್ರೆ ಮಿನಿಮಮ್ ಒಂದು ಫೈವ್ ಲೆವೆನ್ ಇರಬೇಕು ಹೆಣ್ಮಕ್ಳು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ನಾಲ್ಕರಿಂದ ಐದು ಅಡಿ ಹೋಗೋದೇ ಜಾಸ್ತಿ ಗುರು.
ನೀವಿಷ್ಟು ಜನ ಅಲ್ಲ, ನಂದಿಲ್ಲ ಕಿತ್ಕೋಬೇಕು.
ಅದ್ರಲ್ಲಿ ಬೇರೆ ಇನ್ನೊಂದು ಏನಂದ್ರೆ ಸ್ಯಾರಿ ಗಾರ್ಡ್ ಕೊಟ್ಟಿದ್ದಾರೆ. ಈ ಗಾಡೀಲಿ ಯಾವನಾದ್ರೂ ಸಾರಿ ಯಾವನಾದ್ರೂ ಏನಕ್ಕೆ ಸ್ಯಾರಿ ಹಾಕಂತಾರೆ? ಹಾ, ಯಾವಳಾದ್ರೂ ಅನ್ಬಾರ್ದು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಹಾ, ಯಾರಾದ್ರೂ ಸ್ಯಾರಿ ಹಾಕೊಂಡು ಕುತ್ಕೊಳಕ್ ಆಗುತ್ತಾ ಏನೋ ಗೊತ್ತಿಲ್ಲ. ಒಂದು ಇದೊಂದು ವೇಸ್ಟ್ ಪಾರ್ಟ್ ಅನ್ಸುತ್ತೆ ನನ್ನ ಪ್ರಕಾರ. ಹಿಮಾಲಯನ್ ಅವ್ರು if in case ಏನಾದ್ರೂ ಪೆಟ್ರೋಲ್ಗೆ ದುಡ್ಡಿಲ್ಲ ಅಂದ್ರೆ ಇದನ್ನ ಸ್ಯಾರಿ ಗಾರ್ಡ್ ಒಂಚೂರು ಮಾರಿ ಬೇಕಾದ್ರೆ ಪೆಟ್ರೋಲ್ ಹಾಕ್ಸ್ಕೊಬೋದು. ಸ್ಯಾರಿ ಗಾರ್ಡ್ ಒಂದು ವೇಸ್ಟ್ ಗುರು, ಇದೇನಿದಿಲ್ಲ. ಬಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಫ್ರಂಟ್ ಅಲ್ಲಿ ಇದು ಏನಕ್ಕೆ ಯೂಸ್ ಅಂತ, ಇಲ್ಲಿ ಕ್ಯಾನ್ಸ್ ಗಳನ್ನ ಇನ್ಸ್ಟಾಲ್ ಮಾಡ್ಕೊಬೋದು ನೀವು. ವಾಟರ್ ಕ್ಯಾನ್ಸ್ ಆಗಿರ್ಬೋದು, ಅದನ್ನ ಬಿಟ್ರೆ ಪೆಟ್ರೋಲ್ ನ ಕ್ಯಾನ್ಸ್ ಆಗಿರ್ಬೋದು ಇನ್ಸ್ಟಾಲ್ ಮಾಡ್ಕೊಬೋದು. ಅದಕ್ಕೆ ಜೆರಿ ಕ್ಯಾನ್ಸ್ ನ ಅಂತಾರೆ ಗುರು. ಹಿಮಾಲಯನ್ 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 ಅದನ್ ಬಿಟ್ರೆ ಇಲ್ಲೂ ಹಿಮಾಲಯನ್. ಇನ್ನೆಲ್ಲೆಲ್ಲಿ ಕೊಟ್ಟರು ಗುರು? ಓ, ಇಲ್ಲೊಂದು ಹಿಮಾಲಯನ್. ಇದರಲ್ಲಿ ರಾಯಲ್ ಎನ್ಫೀಲ್ಡ್ ಲೋಗೋಗಿಂತ ಹಿಮಾಲಯನ್ ಅನ್ನೋ ಲೋಗೋನೇ ತುಂಬಾ ಜಾಸ್ತಿ ಇದೆ ಗುರು. ನನಗೆ ರಾಯಲ್ ಎನ್ಫೀಲ್ಡ್ ಗಾಡಿಗಳಲ್ಲಿ ಮೇಯ್ನ್ ತುಂಬಾ ಇಷ್ಟ ಆಗಿದ್ದು ಹಿಮಾಲಯನ್. ಯಾಕಂದ್ರೆ ನಾನು ಹಿಮಾಲಯನ್ ಫ್ಯಾನ್ ಗುರು. ನೋಡಿ, I love Himalayan. ಅದನ್ ಬಿಟ್ರೆ ಈಗ ಎಷ್ಟೊಂದು ಕಾಂಟ್ರವರ್ಸಿ ಮಾಡ್ತಿದ್ದಾರೆ, ಈ ಎಕ್ಸ್ಪಲ್ಸ್ ತಗೊಂಡೋಗಿ ಹಿಮಾಲಯನ್ಗೆ ಹೋಲಿಕೆ ಮಾಡ್ಕೊಂಡು ಬೆಸ್ಟ್ ಗಾಡಿ ಎಕ್ಸ್ಪಲ್ಸ್ ಅಂತ. ನನ್ನ ಪ್ರಕಾರ ಈ ಗಾಡಿ ಓಡಿಸಿ ಮತ್ತೆ ಎಕ್ಸ್ಪಲ್ಸ್ ಓಡಿಸಿದ್ರೆ ಅವಾಗ ರಿಯಲ್ ಫ್ಯಾಕ್ಟ್ ಗೊತ್ತಾಗುತ್ತೆ, ಯಾವ ಗಾಡಿ ಬೆಸ್ಟ್ ಅಂತ ಗೊತ್ತಾಗುತ್ತೆ. ಸುಮ್ನೆ ಓಡಿಸ್ತಾ ಇಲ್ಲ ನನ್ನ ಹತ್ರ ಎಕ್ಸ್ಪಲ್ಸ್ ಇದೆ ಅಂತ ಈ ಗಾಡಿಗೆ ಕಂಪ್ಯಾರಿಸನ್ ಮಾಡಬಾರ್ದು. ಯಾಕಂದ್ರೆ ಈ ಗಾಡಿ ಪ್ರೈಸ್ ಅಲ್ಲಿ ಜಾಸ್ತಿ ಆಗಿರ್ಬೋದು, ಬಟ್ ಪರ್ಫಾರ್ಮೆನ್ಸ್ ಅಲ್ಲಿ ಮತ್ತೆ ಈ ಗಾಡಿ ಕೆಪಾಸಿಟಿ ಮಾತ್ರ ಅದಕ್ಕೆ ಕಂಪ್ಯಾರಿಸನ್ ಮಾಡಂಗಿಲ್ಲ. ಯಾಕಂದ್ರೆ ನನ್ ಫೀಲು, ನಾನು ಎಕ್ಸ್ಪಲ್ಸ್ ಓಡಿಸಿದೀನಿ, ಹಿಮಾಲಯನ್ ಓಡಿಸಿದೀನಿ, ಬಟ್ ಓಡಿಸಿದಾಗ ನನಗೆ ಕಂಫರ್ಟ್ ವೈಸ್ ಆಗ್ಲಿ ಈ ಗಾಡಿ ತುಂಬಾ ಬೆಸ್ಟ್ ಅನ್ನಿಸ್ತು. ಇದ್ರದ್ದು total one ninety one kerb weight ಬರುತ್ತೆ. ಮತ್ತೆ ವಿಂಡ್ ಶೀಲ್ಡ್ ಕೊಟ್ಟಿದ್ದಾರೆ, ಅಷ್ಟು ವಿಂಡ್ ಬ್ಲಾಸ್ಟ್ ಆಗಲ್ಲ ಗುರು. ನಾನು ಫೈವ್ ಏಟ್ ಇಂದ ಫೈವ್ ನೈನ್ ಇದ್ದೀನಿ, ಅದಕ್ಕೋಸ್ಕರ ಚೆಸ್ಟ್ ಲೆವೆಲ್ ಇಂದ ಒಂದು ಚೂರ್ ಹೈಟ್ ಇದೆ. ಫೈವ್ ಸಿಕ್ಸ್ ಇಲ್ಲ ಫೈವ್ ಸೆವೆನ್ ಇದ್ದವ್ರಿಗೆ ಇದಂತೂ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ ವಿಂಡ್ ಇಂದ.
ಗಾಡಿ ಮಾತ್ರ ಮಸ್ತಾಗಿ ನುಗ್ಗುತ್ತೆ ಗುರು. ಯಾವ್ದೋ ಪುಟ್ಟಿ ಹಿಂಗ್ ನಿನ್ ಹಿಂಗ್ ಕೂತೈತೆ, ಯಾರು ಹಿಂಗ್ ಕೂತೈತ್ ಪುಟ್ಟಿ? ಪುಟ್ಟಿ ಈಗ ಹೊಸ್ದಾಗ್ ಬಿಟ್ಟಿರೋ ಫೈವ್ ಹಿಮಾಲಯನ್ ಅಂತೂ ನನ್ಗೇನ್ ಅಷ್ಟು ಇಷ್ಟ ಆಗ್ಲಿಲ್ಲ ಗುರು. ಲುಕ್ ವೈಸ್ ಆಗಿರ್ಬೋದು ಮತ್ತೆ ಪರ್ಫಾರ್ಮೆನ್ಸ್ ವೈಸ್ ಆಗಿರ್ಬೋದು. ಸ್ಪೀಡ್ ಏನೋ ಪರವಾಗಿಲ್ಲ, ಸ್ಪೀಡ್ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಟಾರ್ಕ್ ಮತ್ತೆ ಸಿ ಸಿ ಜಾಸ್ತಿ ಮಾಡಿರೋದಕ್ಕೆ. ಬಟ್ ಅದ್ರ ಟ್ಯಾಂಕ್ ಶೇಪ್ ಆಗಿರ್ಬೋದು, ಬಟ್ ಅದ್ರದ್ದು ಲುಕ್ ವೈಸ್ ಅಂತೂ ನಂಗೆ ಚೂರು ಅಂದ್ರೆ ಚೂರು ಇಷ್ಟ ಆಗ್ಲಿಲ್ಲ. ಇನ್ನೊಂದೇನು ಅಂದ್ರೆ ಏರ್ ಕೂಲ್ಡ್ ಮತ್ತೆ ಆಯಿಲ್ ಕೂಲ್ಡ್ ಬರುತ್ತೆ, ಬಟ್ ಅದನ್ನ ಏನ್ ಮಾಡಿದ್ದಾನೆ ಅಂದ್ರೆ ಲಿಕ್ವಿಡ್ ಕೂಲ್ಡ್ ಮಾಡಿದ್ದಾನೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನು ಅಷ್ಟೊಂದೇನ್ ಡಿಫ್ರೆನ್ಸ್ ಮಾಡಿಲ್ಲ ಗುರು ಹಿಮಾಲಯನ್ ಅವರು. ಆಫ್ ರೋಡ್ ಮಾಡಕ್ಕೆ ಸಸ್ತಾ ಗಾಡಿ ಅಂದ್ರೆ ಹಿಮಾಲಯನ್ ಅಂತಾನೆ ಈಗ್ಲೂ ಹೇಳ್ಬೋದು ಗುರು. ಫಸ್ಟ್ ನಮಗೆ ಹಿಮಾಲಯನ್ ಅಂದ್ರೆ ನೆನಪಾಗೋದು. ಮುಂಚೆ ಹೆಂಗೆ ಅಂದ್ರೆ ನೀನ್ ಮೂರ್ ಲಕ್ಷ ಕೊಡಕ್ ಮೂರು ಮೂರುವರೆ ಲಕ್ಷ ಕೊಟ್ರು ನೀನು ಸಿಕ್ಸ್ ಇಂದ ಸೆವೆನ್ ಮಂತ್ಸ್ ವೇಟ್ ಮಾಡ್ಬೇಕಾಗಿತ್ತು. ಅಷ್ಟು ತಲೆ ಕೆಡಿಸಿರೋ ಗಾಡಿ ಗುರು ಇದು ಮಾತ್ರ ಮಾರ್ಕೆಟ್ ಅಲ್ಲಿ. ಡ್ಯೂಕ್ ತಗೊಳೋಕ್ಕಿಂತ ಮುಂಚೆ ನಾನು ಫಸ್ಟ್ ನೋಡಿದ್ದೆ ಗಾಡಿನ ಹಿಮಾಲಯನ್. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಯಾಕೋ ಪರ್ಫಾರ್ಮೆನ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಅಡ್ವೆಂಚರ್, ನಾವೆಲ್ಲಿ ಹೋಗೋಣ ಗುರು ಅಡ್ವೆಂಚರ್ ಮಾಡಕ್ಕೆ, ಅದಕ್ಕೋಸ್ಕರ ಡ್ಯೂಕ್ ತಗೊಂಡೆ. ಡ್ಯೂಕ್ ಬಿಟ್ರೆ ನನಗೆ ನೆಕ್ಸ್ಟ್ ಇಷ್ಟ ಆಗಿದ್ ಗಾಡಿನೇ ರಾಯಲ್ ಎನ್ಫೀಲ್ಡ್ ನ ಹಿಮಾಲಯನ್ ಗುರು. ನೋಡಿ ಇಲ್ಲಿ ಟ್ಯಾಂಕ್ ಮೇಲೆ ನೀವು ಹಿಮಾಲಯನ್ ಲೋಗೋ ನಾನು ಏನ್ ತೋರಿಸ್ದೆ, ಮೈನ್ ಅದನ್ನ ಏನಕ್ಕೆ ಹಾಕಿದ್ದಾರೆ ಅಂದ್ರೆ ನೆನ್ಪಾಗದೆ ಲಡಾಖ್. ಏ ಏನಕ್ಕ ನಿಂದೆ ನೋಡ್ದೆ ಹೆಣ್ಮಕ್ಳು. ನಿನ್ ಕಾರ್ ಓಡ್ಸಕ್ ಬರುತ್ತಾ? ಹಾ, ಯಾವ ವರ್ಷದಿಂದ? ಪರವಾಗಿಲ್ಲ. ಈ ತರ ಸಿಟಿ ಟ್ರಾಫಿಕ್ ಅಲ್ಲಿ ಓಡಿಸಿದ್ರೆ ನಿಮಗೆ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ ಮೈಲೇಜ್ ಬಂದ್ರೆ ಜಾಸ್ತಿ. ಲಡಾಖ್ ಗುರು, ಗಾಡಿ ತಗೊಂತಿರೋದೇ ಲಾಂಗ್ ರೈಡ್ ಹೊಡಿತಾ ಇರೋದೇ ಅಂತಿರಲ್ಲ, ಹುಡುಗ್ರ ಜೊತೆ ಈ ತರ ಗಾಡಿಗಳನ್ನ ಎತ್ತು ಓಡಿಸ್ತಾ ಇದ್ರೆ ಯಾವ ತರ ಫೀಲ್ ಇರುತ್ತೆ ಹೇಳ್ರಿ. ಬಟ್ ಹ್ಯಾಂಡಲ್ ಬಾರು ತುಂಬಾ ವೈಟ್ ಕೊಟ್ಟಿದಾರಲ್ಲ, ಕಂಫರ್ಟ್ ವೈಸ್ ಮಾತ್ರ ನೆಕ್ಸ್ಟ್ ಇದೆ. ಬಾಮಚ್ಚಿ ಒಂದ್ ಹೊಸ ಗಾಡಿ ತಗೋಣ, ನಮ್ಮ ಅಚ್ಚಿ ಜೊತೆಗೆ ಹೊಸ ಗಾಡಿ ತಣಕ್ ಬಂದಿದೀವಿ. ಹಾ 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 ಹಾ. ಸೀಟ್ ಕುಷನ್ಸ್ ನೋಡಿ ಸಖತ್ತಾಗಿದೆ, ಅದಕ್ಕೋಸ್ಕರ ಕಂಫರ್ಟ್ ವೈಸಿಗೆ ಮಾತ್ರ ಹ್ಯಾಂಡಲ್ ಬಾರ್ಸ್ ಆಗಿರ್ಬೋದು, ಈ ಹ್ಯಾಂಡಲ್ ಇಟ್ಕೊಂಡು ಈ- ಈ ಸೀಟ್ ಕುಷನ್ ಮೇಲೆ ಕುತ್ಕೊಂಡು ಓಡಿಸ್ತಾ ಇದ್ರೆ ಸ್ವರ್ಗ ಸ್ವರ್ಗ. ಇನ್ನೊಂದೇನು ಅಂದ್ರೆ ಈ ಬ್ರೇಕ್ ನೆನ್ ನೋಡ್ತಾ ಇದೀರಾ, ಇದ್ರ ಮೇಲೆ ಇನ್ನೊಂದು ಈ ತರ ಬರುತ್ತೆ ಗುರು, ರಿಮೂವೇಬಲ್ ರಬ್ಬರ್ ಬರುತ್ತೆ ಈ ತರ ನೋಡಿ ನಟ್ ಕೊಟ್ಟಿದ್ದಾರೆ. ಬಟ್ ಈಗ ಬರ್ತಿರೋ ಗಾಡಿಗಳೆಲ್ಲ ರಿಮೂವೇಬಲ್ ಮಾಡ್ಕೊಬೋದು. ಏನಕ್ಕೆ ಇದನ್ನ ರಿಮೂವ್ ಮಾಡ್ಬೇಕು ಅಂದ್ರೆ, if in case ನೀವು ಅಡ್ವೆಂಚರ್ ಅನ್ ಮತ್ತೆ ಆಫ್ ರೋಡಿಂಗ್ ಎಲ್ಲ ಮಾಡ್ತಿರ್ತಿರಲ್ಲ, ಆ ಟೈಮಲ್ಲಿ ಏನಾದ್ರು ವೆಟ್ ಆದ್ರೆ ನೆಂದೋದ್ರೆ ಆ ಕೇಸಲ್ಲಿ ಏನಾಗುತ್ತೆ ಅಂದ್ರೆ ಈ ರಬ್ಬರ್ ಜಾರುತ್ತೆ. ಅದಕ್ಕೋಸ್ಕರ ಇದನ್ನ ಬಿಚ್ಚಿ ಇಲ್ಲಿ ಏನು ಈ ತರ ನಿಮ್ಗೆ ಗ್ರಿಪ್ ಮಾಡಿದ್ರು ಅದಕ್ಕೋಸ್ಕರ ಮಾಡಿದ್ದಾರೆ. ಒಂದು ಒಳ್ಳೆ ಗ್ರಿಪ್ ನ ಕೊಡುತ್ತೆ ಗುರು ಮಾತ್ರ ಆ ಟೈಮಲ್ಲಿ. ಮಾತ್ರ ಸಿಟಿಗಳಲ್ಲಿ ತುಂಬಾ ಹೀಟ್ ಆಗುತ್ತಲ್ವಾ ಗಾಡಿ, ಹೆವಿ ಲಾಂಗ್ ರೈಡ್ ಅಲ್ಲಿ ಹೀಟ್ ಆದ್ರೆ ಹೋಗ್ತಿರ್ತೀವಲ್ಲ, ಫ್ಲೋ ನಡೆಯುತ್ತೆ. ಸಿಟಿಗಳಲ್ಲಿ ಟ್ರಾಫಿಕ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಫುಲ್ಲು ರೋಸ್ಟ್ ಅಂತೀಯ, ಗ್ರಿಲ್ ಚಿಕನ್ ಆಗ್ಬಿಡ್ತೀವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.